ಆಗಿದೆ, ಅದ್ರ ಬಗ್ಗೆ ನಿಮ್ಗೆ ಅಲರ್ಟ್ ಮಾಡಕ್ ಬರಲ್ಲ. ನನಗೆ ಬಾಡಿಗೆ.
ಬಾಡಿಗೆ ತಗೊಂಡಿರೋದು ನಾವು 40,000ಕ್ಕೆ.
ಹೌದು, Chikkaballapur ನಗರದಲ್ಲಿ ಇದೇ ಮೊದಲ ಬಾರಿಗೆ ಫ್ಲೆಕ್ಸ್ಗಳ ಗಲಾಟೆ ನಡೆದಿದೆ. ಗಣ್ಯರ ಜಯಂತಿಗೆ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು ಶುಭಾಶಯ ಕೋರಿ ಬ್ಯಾನರ್ ಅಳವಡಿಸುತ್ತಾರೆ. ನಗರಸಭಾ ಅಧ್ಯಕ್ಷರು ತಮ್ಮ ನಾಯಕ ಸಂಸದ Sudhakar ಫೋಟೋ ಹಾಕಿಕೊಂಡು ಕನಕ ಜಯಂತಿಗೆ ಶುಭಾಶಯ ಕೋರಿದ್ದರು. ಆ ಫ್ಲೆಕ್ಸ್ಗಳಿಗೆ ಅನುಮತಿ ಪಡೆದಿಲ್ಲ ಎಂದು ಶಾಸಕ ಪ್ರದೀಪೇಶ್ವರ್ ಕಮಿಷನರ್ಗೆ ಹೇಳಿ ತೆಗೆಸಿದ್ದರು ಎಂದು ಪುಕಾರಾಗಿತ್ತು. ಅದೇ ಕೋಪದಲ್ಲಿ ಗಜೇಂದ್ರ ತಮ್ಮ ಅಧಿಕಾರಿಗಳ ಬಳಿ ಪಟ್ಟಿ ತರಿಸಿ ಪ್ರದೀಪೇಶ್ವರ್ ಯಾವ್ಯಾವ ಬೋರ್ಡ್ಗಳಿಗೆ ಅನುಮತಿ ಪಡೆದಿಲ್ಲ, ಪಡೆದು ಅವಧಿ ಮುಗಿದಿರುವ ಎಷ್ಟು ಬೋರ್ಡ್ಗಳಿವೆ ಎಲ್ಲವನ್ನ ತೆರವುಗೊಳಿಸುವಂತೆ ಸೂಚಿಸಿದ್ರು. ತಾನೇ ಮುಂದೆ ನಿಂತು ತೆರವುಗೊಳಿಸುವ ವೇಳೆ ಪ್ರದೀಪೇಶ್ವರ್ ಸಹೋದರ ಚೇತನ್ ಪ್ರತ್ಯಕ್ಷವಾಗಿ ಗಜೇಂದ್ರ ಜೊತೆ ಜಗಳಕ್ಕಿಳಿದ್ರು. ತೆಗೆದಿರುವ ಬ್ಯಾನರ್ ಮತ್ತೆ ಹಾಕುವಂತೆ ತಾಕೀತು ಮಾಡಿದ್ರು. ಅದಕ್ಕೆ ಗಜೇಂದ್ರ ಅನುಮತಿ ಪಡೆದಿಲ್ಲ ಅಂತ ಅಧಿಕಾರಿಗಳೇ ಸೂಚಿಸಿದ್ದಾರೆ, ಅದಕ್ಕೆ ತೆರವುಗೊಳಿಸಿದ್ದಾರೆ ಎಂದು ಏರು ಧ್ವನಿಯಲ್ಲಿ ಕೂಗಾಡಿದ್ರು.
ನೀವು ಕಾಲೇಜಿತ್ತಲ್ಲ ಅಧ್ಯಕ್ಷ. ಅಣ್ಣ, ನಾನು ನಿಮ್ಮನ್ನ ಮಾತಾಡ್ತಿಲ್ಲ, ಅಧ್ಯಕ್ಷರು ಮಾತಾಡ್ತಿಲ್ಲ. ನಾವು ಅಧ್ಯಕ್ಷತೆ ಗೌರವದಿಂದ ಮಾತಾಡ್ತಾ ಇದ್ದೀವಿ. ಅಧ್ಯಕ್ಷ ಗೌರವದಿಂದ ಮಾತಾಡ್ತಾ ಇದ್ದೀವಿ.
ಅಲ್ಲಿ ಬರೋದಕ್ಕೆ ಏನಾಗುತ್ತೆ ಸರ್? ಅಲ್ಲಿ ಬರೋದಕ್ಕೆ ಏನಾಗುತ್ತೆ ಹೇಳಿ? ಇಲ್ಲಿಂದ ಎಷ್ಟು ಸರ್ ಅಲ್ಲಿಗೆ? 100 ಮೀಟರ್ಸ್ ಇದೆಯಾ?
ಅಧ್ಯಕ್ಷರು ಮಾತಾಡ್ತಾರೆ, ಎಲ್ಲರೂ ಮಾತಾಡ್ಬೇಡ್ರಿ.
ಪ್ರದೀಪೇಶ್ವರ್ ಅಧಿಕಾರಕ್ಕೆ ಬಂದ ಕೂಡಲೇ ನಗರದಲ್ಲಿ ಅನವಶ್ಯಕವಾಗಿರುವ ಫ್ಲೆಕ್ಸ್ಗಳಿಗೆ ಕಡಿವಾಣ ಹಾಕಿದ್ರು. ಈ ಫ್ಲೆಕ್ಸ್ ದಂಗಲ್ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.